ಚಿತ್ರ ವಿಚಿತ್ರ ರಂಗು ರಂಗಿನ ಚಿತ್ರಾದರ ಚಿತ್ತಾರದ ಕೌದಿ. ಹಕ್ಕಿ ಕಾಲು, ಗುಬ್ಬಿ ಕಾಲು, ಕಾಗೆ ಕಾಲು, ನವಿಲಿನ ಪುಕ್ಕ, ಎಷ್ಟು ವಿಚಿತ್ರವಾದ ಈ ಕೌದಿ. ಬೇಸಿಗೆ ಕಾಲಕ್ಕೆ ತಂಪಾಗಿ, ಚಳಿಗಾಲಕ್ಕೆ ಬೆಚ್ಚಗಾಗಿ, ಎಲ್ಲ ಕಾಲಕ್ಕೂ ಹಿತವಾದಂಥದ್ದು ಹೊದಿಕೆ. ಇದು ಹೊದಿಕೆ ಹಾಸಿಗೆ. ಹಿಂದೆಲ್ಲ ಬಡವರ ಹಾಸಿಗೆ ಅಂತಲೇ ಪ್ರಸಿದ್ಧವಾದದ್ದು. ಇವತ್ತು ಶ್ರೀಮಂತರ ಅರಮನೆಗಳಲ್ಲಿ ಇದು ನೋಡೋಕೆ ಸಿಗೋದು. ಶ್ರೀಮಂತರು ಮಾತ್ರ ಕೊಂಡ್ಕೊಳ್ಳೋವಷ್ಟು ಬೆಲೆ ಇದಕ್ಕೀಗ. ಹಿಂದೊಂದು ಕಾಲಕ್ಕೆ ಹರಿದು ಚಿಂದಿಯಾದಂಥ ಬಟ್ಟೆಗಳನ್ನು ಜೋಡಿಸಿ ಕೌದಿಯನ್ನು ಹೊಲಿತಾ ಇದ್ರು. ಇವತ್ತು ಕೌದಿ ಹೊಲಿಯೋದು ಮರೆಯಾಗಿ ಮಷಿನ್ಗಳಲ್ಲಿ ಕೌದಿ ಹೊಲ್ದು ಕೊಡ್ತಾರೆ ಈಗ. ಒಂದು ನಾಲ್ಕಾರು ಪಾಲಿಯೆಸ್ಟರ್ ಪತ್ತಲಗಳನ್ನು ಜೋಡಿಸಿ. ಹಿಂದೆಲ್ಲ ಕಾಟನ್ ಬಟ್ಟೆಗಳಿದ್ವು, ದಪ್ಪನಾಗಿ ಎತ್ತೋಕೆ ಸಾಧ್ಯನೇ ಇಲ್ಲ, ನಮ್ಮಂಥವ್ರ ಕೈಗಂತೂ ಎತ್ತೋದೇ ಇಲ್ಲ ಇಂಥ ಕೌದಿ. ಹ್ಞೂ ಗಂಡು ಮಕ್ಕಳು ಮಾತ್ರ ತೊಳ್ಕೊಂಡು ಬರುವಂಥ ಒಂದು ಕಾಲ ಇತ್ತು ಕೌದಿಗಳನ್ನು. ಈಗ ಯಾರು ಕೌದಿ ಉಪಯೋಗ ಮಾಡಲ್ಲ. ಈ ಹೆಣ್ಮಗಳು ತಂದಿಲ್ಲಿ ಒಣಗಿ ಹಾಕಿದಾಳೆ ಈ ಕೌದಿಯನ್ನು. ಅದಕ್ಕೆ ಇದನ್ನು ವಿಡಿಯೋ ಮಾಡಿ ತೋರಿಸೋ ಪ್ರಯತ್ನ. ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನದಾಗ ಬಿಡುವಾಗಿದ್ದಾಗ ಓಣಿಯೊಳಗಿನ ಎಲ್ಲ ಹೆಂಗಸರು ಸೇರಿ ಮಾತಾಡ್ಕೊಳ್ತಾ ಹರಟೆ ಹೊಡ್ಕೊಂಡು ನಮ್ಮಂಗೆ ಥರ ಸುಮ್ಮನೆ ವ್ಯರ್ಥ ಕಾಲಹರಣ ಮಾಡ್ತಿರ್ಲಿಲ್ಲ ಅವರು. ಹೀಗೆ ಕೌದಿ ಹೊಲಿಯೋದು, ಹಪ್ಪಳ, ಸಂಡಿಗೆ, ಶಾವ್ಗೆ ಮಾಡೋದು, ಏನೇನೋ ನೂರಾ ಎಂಟು ನಮಗೆ ಉಪಯುಕ್ತ ಗೃಹೋಪಯೋಗಿ ಕಾರ್ಯಗಳನ್ನು ಮಾಡ್ತಾ ಕಾಲ ಕಳೀತಾ ಇದ್ದರು. ಇದೇ ಇಪ್ಪತ್ತು ಮೂವತ್ತು ವರ್ಷಗಳ ಆಚೆಯ ಮಾತಿದು. ಆದರೆ ತೀರಾ ಇತ್ತೀಚಿನ ಹೆಂಗಸರು ಹೊರಗಡೆ ಹೋಗಿ ಎಲ್ಲೋ ಒಂದಿಷ್ಟು ಸಂಬಳಕ್ಕೋಸ್ಕರ ದುಡಿಯೋದು, ದಣದ ಮನೆಗೆ ಬರೋದು, ಇರೋ ಅರೆಬರವನ್ನೇ ತಿಂದು ಸುಮ್ಮನೆ ಕಾಲು ಹೊಟ್ಟೆ ಒಳಗೆ ಕಾಲು ಹಾಕ್ಕೊಂಡು ಮಲ್ಕೊಳ್ಳೋದು ಅಷ್ಟೇ ಕೆಲಸ ಈಗ ನಮ್ಮದು. ನೋಡಿರಿ ಹೆಂಗದವ ಸೂಜಿ ಹೊಲಿಗೆ ನೋಡಿರಿ, ಹೊಲಿಗೆ ಎಷ್ಟು ಸಣ್ಣಾಗಿ ಮಜಬೂತಾಗಿ ಕಣ್ಣಿಗೆ ಸಹಿತ ಕಾಣಿಸದೇ ಇರುವಷ್ಟು ಸುಂದರವಾದ ಹೊಲಿಗೆ ನೇಯ್ಗೆ. ಇವತ್ತು ಸಾವಿರಾರು ರೂಪಾಯಿ ಬೆಲೆ ಬಾಳುವಂಥ ಈ ಕೌದಿಗಳು ಕೈಗೆ ಎಟ್ಕೋದಿಲ್ಲ, ಈಗ ಸಿಗೋದಿಲ್ಲ, ಹೊಲಿಯೋರೇ ಇಲ್ಲಲ್ಲ ಇದನ್ನು. ಮಷಿನ್ಗಳಲ್ಲಿ ಹೊಲಿದು ಕೊಡ್ತಾರೆ ಬೇಕಿದ್ದರೆ, ಅದೇನಷ್ಟು ಸುಂದರವಾಗಿರೋದಿಲ್ಲ, ನೋಡೋಕ್ಕೂ ಕಣ್ಸೆಳೆಯೋದಿಲ್ಲ ಅದು ಕೌದಿ. ಈ ಕೌದಿ ನೋಡ್ರಿ ಎಷ್ಟು ಚಂದ ಉಂಟು ಇದು, ನೋಡೋಕ್ಕೂ ಚಂದ, ಹಾಸ್ಕೊಂಡು ಹೊದ್ಕೊಂಡ್ರೆ ಅನುಭವಿಸೋಕ್ಕೂ ಸುಖ. ಹೊಲ್ದವ್ರಿಗೊಂದು thanks ಹೇಳಲೇಬೇಕಲ್ಲ. ಯಾರ್ದೋ ಏನೋ ಕೌದಿ ಇಲ್ಲಿ ಒಣಗ್ಯಾರ, ಒಣಗಿ ಹಾಕ್ಯಾರ ಅವರು. ನಾನು ಅದ್ರ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ.